ಕದಂಬ ಸಾಮ್ರಾಜ್ಯದ ಪರಿಚಯ. ಶಾತವಾಹನರ ನಂತರ ಅಧಿಕಾರಕ್ಕೆ ಬಂದ ಸ್ವತಂತ್ರ ರಾಜ್ಯ ಮನೆತನ ಕದಂಬರು. ಕರ್ನಾಟಕದ ಮೂಲದ ಮೊದಲ ರಾಜವಂಶ ಕದಂಬರು. ಕದಂಬರ ರಾಜಧಾನಿ ಬನವಾಸಿ. ಬನವಾಸಿ ಈಗಿನ ಯಾವ ಜಿಲ್ಲೆಯಲ್ಲಿದೆ? ಉತ್ತರ ಕನ್ನಡ ಜಿಲ್ಲೆಯಲ್ಲಿದೆ. ಕದಂಬರ ಆಳ್ವಿಕೆಯ ಕಾಲ ಕ್ರಿಸ್ತಶಕ ಮುನ್ನೂರ ಇಪ್ಪತ್ತೈದರಿಂದ ಕ್ರಿಸ್ತಶಕ ಐನೂರ ನಲವತ್ತರವರೆಗೆ. ಕದಂಬರ ರಾಜ್ಯ ಲಾಂಛನ ಸಿಂಹ. ಕದಂಬ ವಂಶದ ಸಂಸ್ಥಾ ಸಂಸ್ಥಾಪಕ ಮಯೂರವರ್ಮ. ಇಂಪಾರ್ಟೆಂಟ್ ಕ್ವಶನ್, ಕದಂಬರ ಮೊದಲ ಅರಸ ಮಯೂರವರ್ಮ. ಮಯೂರ ಶರ್ಮನೇ ಕದಂಬರ ಮೊದಲ ದೊರೆ ಎಂದು ತಿಳಿಸಿದ ಶಾಸನ ತಾಳಗುಂದ ಶಾಸನ. ತಾಳಗುಂದ ಶಾಸನ ರಚನೆ ಕಾಲದಲ್ಲಿದ್ದ ದೊರೆ ಕಾಕುತ್ಸ ಕಾಕುತ್ಸ್ಥವರ್ಮ. ಮಯೂರ ಶರ್ಮನ ಮಗ ಕಂಗವರ್ಮ. ಮಯೂರ ಶರ್ಮನ ಗುರು ಮತ್ತು ಅಜ್ಜ ವೀರಶರ್ಮ. ಮಯೂರವರ್ಮನ ಮೊದಲ ಹೆಸರು ಮಯೂರ ಶರ್ಮ. ಚಂದ್ರವಳ್ಳಿ ಶಾಸನವನ್ನು ಹೊರಡಿಸಿದ ದೊರೆ ಮಯೂರ ಶರ್ಮ. ಕಾಕುತ ಕಾಕುತ್ಸ್ಥವರ್ಮನ ಕಾಲ ಕ್ರಿಸ್ತಶಕ ನಾಲ್ಕುನೂರ ಐದರಿಂದ ಕ್ರಿಸ್ತಶಕ ನಾಲ್ಕುನೂರ ಮೂವತ್ತರವರೆಗೆ. ಬ್ರಾಹ್ಮಿ ಲಿಪಿಯಲ್ಲಿರುವ ಪ್ರಥಮ ಸಂಸ್ಕೃತ ಶಾಸನ ಚಂದ್ರವಳ್ಳಿ ಶಾಸನ. ಬನಾಸಿಯ ಬನವಾಸಿಯ ಪುರಾತನ ಹೆಸರು ವೈಜಯಂತಿ. ತಾಳಗುಂದ ಶಾಸನ ರಚಿಸಿದ ಕವಿ ಕುಬ್ಜ. ಇಂಪಾರ್ಟೆಂಟ್ ಕ್ವಶನ್, ಕದಂಬರ ಕಾಲದಲ್ಲಿದ್ದ ದಕ್ಷಿಣ ಭಾರತದ ಪ್ರಮುಖ ವಿದ್ಯಾಕೇಂದ್ರ ಕಂಚಿ. ಕದಂಬರ ಕಾಲದಲ್ಲಿ ಬೀಳ್ಕೊಡೆ ಎಂಬುದರ ಅರ್ಥ ಮಾರಾಟ ತೆರಿಗೆ. ಸರಕು ಮತ್ತು ಸರಕು ಮತ್ತು ಸರಕುಗಳ ಮೇಲೆ ಹಾಕುತ್ತಿದ್ದ ತೆರಿಗೆ ಹೆಸರು ಪಣಯ್ಯ. ಕದಂಬರ ಧರ್ಮ ವೈದಿಕ ಧರ್ಮ. ಕದಂಬ ಕಾಲದ ವೈದಿಕ ಗುಹಾಲಯಗಳು ಗೋವಾದ ಅವೆರ್ಲಂ. ವೈದ್ಯಕೀಯ ಸಂಪ್ರದಾಯದ ಮೊದಲ ಗುಹಾಲಯ ಜಂಬಟಗಿ ಬೆಟ್ಟದ ತ್ರಿಕೂಟ ಗುಹಾಲಯ. ಕನ್ನಡದ ಪ್ರಥಮ ಶಾಸನ ಹಲ್ಮಿಡಿ ಶಾಸನ. ಕನ್ನಡದ ಮೊದಲ ಶಾಸನ ಹಲ್ಮಿಡಿ ಶಾಸನ. ಹಲ್ಮಿಡಿ ಎಂಬ ಗ್ರಾಮವು ಹಾಸನ ಜಿಲ್ಲೆಯ ಬೇಲೂರು ತಾಲೂಕಿನಲ್ಲಿದೆ. ಕದಂಬರ ಕುಲದೇವರು ಮಧುಕೇಶ್ವರ. ಹಲ್ಮಿಡಿಯ ಶಾಸನ ಕಾಲ ಕ್ರಿಸ್ತಶಕ ನಾಲ್ಕುನೂರ ಐವತ್ತು. ಹಲ್ಮಿಡಿಯ ಶಾಸನದ ಕಾಲ ಕ್ರಿಸ್ತಶಕ ನಾಲ್ಕುನೂರ ಐವತ್ತು. ಕದಂಬರ ಕಾಲದ ಪ್ರಮುಖ ಶಿಕ್ಷಣ ಕೇಂದ್ರಗಳು ಅಗ್ರಹಾರ ಅಗ್ರಹಾರ ಗುರುಕುಲ, ಬ್ರಹ್ಮಪುರಿಗಳು. ಕದಂಬರ ಕಾಲದಲ್ಲಿ ಬಳಕೆಯಲ್ಲಿದ್ದ ಭಾಷೆಗಳು ಪ್ರಾಕೃತ, ಸಂಸ್ಕೃತ, ಕನ್ನಡ.
ತಾಳಗುಂದ ತಾಳಗುಂದವಿರುವ ಜಿಲ್ಲೆ ಶಿವಮೊಗ್ಗ. ಕದಂಬರು ನಿರ್ಮಿಸಲ್ಪಟ್ಟ ದ್ವಿಬಾಹು ಗಣೇಶನ ಪ್ರತಿಮೆ ಇರುವುದು ಗೋಕರ್ಣ. ಗುಡ್ನಾಪುರ ಮನ್ಮಥ ದೇವಾಲಯವನ್ನು ನಿರ್ಮಿಸಿದ ದೊರೆ ರವಿವರ್ಮ. ಕರ್ನಾಟಕದ ಮೊದಲ ಸಂಸ್ಕೃತ ಸಂಸ್ಕೃತ ಅಥವಾ ಸಂಸ್ಕೃತ ಕವಿ ಕುಬ್ಜ. ಕರ್ನಾಟಕದ ಮೊದಲ ಸಂಗೀ ಮೊದಲ ಸಂಸ್ಕೃತ ಅಥವಾ ಸಂಸ್ಕೃತ ಕವಿ ಕುಬ್ಜ. Important question. Manmatha ದೇವಾಲಯ ಇರುವ ಸ್ಥಳ ಗುಡ್ನಾಪುರ. ಕದಂಬರ ಕಾಲದ ಪ್ರಮುಖ ರಾಜ್ಯ ಆದಾಯ ಭೂಕಂದಾಯ. ಆಡಳಿತದ ಘಟಕವಾದ ಹತ್ತು ಗ್ರಾಮಗಳ ಗುಂಪಿಗೆ ದಶಗ್ರಾಮ. ಸಾಮ್ರಾಜ್ಯದ ಸಂಪೂರ್ಣ ಆಡಳಿತ ರಾಜನಾಡಳಿತ. ಪ್ರಾಂತ್ಯಗಳ ನಂತರ ಆಡಳಿತದ ವಿಭಾಗ ವಿಷಯ ಅಥವಾ ನಾಡು, ಜಿಲ್ಲೆ. ಮಳವಳ್ಳಿ ಶಾಸನ ಪ್ರಾಕೃತ ಭಾಷೆಯಲ್ಲಿದೆ. Important question. Talagunda ಶಾಸನವು ಕರ್ನಾಟಕದಲ್ಲಿ ದೊರೆತಿರುವ ಪ್ರಥಮ ಸಂಸ್ಕೃತ ಶಾಸನವಾಗಿದೆ. ತಾಳಗುಂದ ಶಾಸನವು ಕರ್ನಾಟಕದಲ್ಲಿ ದೊರೆತಿರುವ ಪ್ರಥಮ ಸಂಸ್ಕೃತ ಶಾಸನವಾಗಿದೆ. Important question. Mayura Sharma ತನ್ನ ವರ್ಣವನ್ನು ತ್ಯಜಿಸಿ ಕ್ಷತ್ರಿಯ ವರ್ಣವನ್ನು ಸ್ವೀಕರಿಸಿ ಮಯೂರ ವರ್ಮನಾದನು. ಮಯೂರ ಶರ್ಮನು ತನ್ನ ವರ್ಣವನ್ನು ತ್ಯಜಿಸಿ ಕ್ಷತ್ರಿಯ ವರ್ಣವನ್ನು ಸ್ವೀಕರಿಸಿ ಮಯೂರ ಶರ್ಮನಾದನು.
ಈ ಮಾಹಿತಿ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you all.